ಅತಿ ಕಡಿಮೆ ಬೆಲೆಗೆ EECO ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಇಪ್ಪತ್ತೆರಡನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ಅಮೌಂಟ್ ಅಂದರೆ ಕ್ಯಾಶಲ್ಲಿ ಅತಿ ಕಡಿಮೆ ಮಾಡುತ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಅಮೌಂಟಲ್ಲಿ ಕಡಿಮೆ ಮಾಡುತ್ತಾರೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಥರ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮಗೆ ಗಾಡಿ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ಈ ಗಾಡಿಯು ಮಾರಾಟವಾದರೆ, ಅಂದರೆ ವಿಡಿಯೋದಲ್ಲಿ ಮಾರಾಟವಾಗಿದೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಬರೆಯುತ್ತೇನೆ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಕಡೆಗೆ ನೀವೇ ತೆಗೆದುಕೊಳ್ಳುವುದು ಗಾಡಿಯನ್ನು. ನೀವೇ ಹೋಗಿ ಒಂದು ಸಲ ಚೆಕ್ ಮಾಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ಥರ ಫೋನ್ಪೇ, ಗೂಗಲ್ ಪೇ ಅಲ್ಲಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವು ಮೋಸ ಹೋಗ್ತೀರಾ, ನೀವೇ ಜವಾಬ್ದಾರಿ ಆಗ್ತೀರಾ. ಅದಕ್ಕೋಸ್ಕರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಸರ್ ಹೇಳಿ.
ಸರ್, EECO ಮಾರಾಟಕ್ಕಿದೆಯಾ?
ಹಾಂ, ಅದು ಮಾರಾಟಕ್ಕೆ ನೋಡಿ ಸರ್.
ಎಷ್ಟನೇ ಮಾಡೆಲ್ ಗಾಡಿ ಗಾಡಿ ಸರ?
ಇಪ್ಪತ್ತೆರಡು ಸರ್ ಅದು.
ಇಪ್ಪತ್ತೆರಡಾ?
ಹಾಂ.
ಸರ್, ಗಾಡಿ ಹೇಗಿದೆ ಕಂಡೀಷನ್?
ಕಂಡೀಷನ್ ಗುಡ್ ಕಂಡೀಷನ್ ಇದೆ, ಶೋರೂಮ್ ಮೇಂಟೆನೆನ್ಸ್.
ಹೌದಾ ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಇತ್ತಾ ಗಾಡಿ ಮೇಲೆ?
ಇಲ್ಲ ಸರ್, ಸ್ಕ್ರೀನ್ ಇದೆ ಇದೆ ಟಿ ವಿದು ಒಂದು.
ಹಾಂ.
ಸಿಸ್ಟಮ್ ಇದೆ ಅಷ್ಟೇ.
ಹಾಂ.
ಗಾಡಿ ಏನಿದೆಯೋ ಅದೇ ಗಾಡೀಲಿ.
ಹಾಂ, ಆಮೇಲೆ ಟೈಯರ್ ಹೇಗಿದೆ ಸರ್ ಕಾರಿಂದು, ಗಾಡಿದು?
ಹಾಂ, ಚೆನ್ನಾಗಿದೆ, ಟೈರೆಲ್ಲ ಚೆನ್ನಾಗಿದೆ.
ಒಳ್ಳೆಯದೆಯಾ?
ಹಾಂ.
ಇಂಜಿನು?
ಇಂಜಿನ್ ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಸರ್, ಬರೀ ಮೂವತ್ತೆರಡು ಸಾವಿರ ಓಡಿದೆ ಅಷ್ಟೇ.
ಅಷ್ಟೇ?
ಅಷ್ಟೇ ಅಷ್ಟೇ.
ಏನಾದ್ರು ಕಾರ್ ಮೇಲೆ ಕೇಸು ಏನಾದ್ರು ಲೋನ್ ಇತ್ತಾ ಸರ್ ಕಾರ್ ಮೇಲೆ?
ಇಲ್ಲ. ಲೋನ್ ಇಲ್ಲ ಸರ್. ಏನೇ ಕೇಸು ಮತ್ತು ಲೋನು ಏನೇ ಇದ್ದರೂ ನಾವು ಕ್ಲಿಯರ್ ಮಾಡಿಕೊಡ್ತೀವಿ.
ಲೋನ್ ಕೊಡ್ತೀರಲ್ಲ?
ಪೇಪರೆಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ.
ಓಕೆ ಸರ್, ಗಾಡಿಗೆ ಎಷ್ಟು ಹೇಳ್ತಾ ಇದ್ದೀರಾ?
ಸರ್?
ಅಮೌಂಟ್ ಎಷ್ಟು ಹೇಳ್ತಿದ್ದೀರಾ ಸರ?
ಸರ್, ಅದು ಐದು ಲಕ್ಷ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಐದು ಲಕ್ಷನಾ?
ಐದು ಲಕ್ಷ ಸ್ವಲ್ಪ ಒಂದು ಐದು ಸಾವಿರ ಅಲ್ಲ ಹತ್ತು ಸಾವಿರ.
ನಮ್ಮ ಕಡೆಯಿಂದ ಬಂದರೆ ಏನಾದರೂ ಕಡಿಮೆ ಮಾಡ್ತೀರಾ?
ಹಾಂ, ನಿಮ್ಮ ಸರ್, ನಿಮ್ಮ ಕಡೆಯಿಂದ ಬಂದರೆ ಅದೇ ಒಂದು ಐದು ಸಾವಿರ ನೆಗೋಷಿಯಬಲ್ ಆಗುತ್ತೆ. ಸ್ವಲ್ಪ ಒಂದು ಐದರಿಂದ ಐದು ಸಾವಿರ ಹೇಳ್ಬಿಟ್ಟಿದ್ದೀನಿ, ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು ಐದು ಸಾವಿರ, ಹತ್ತು ಸಾವಿರ ನೆಗೋಷಿಯಬಲ್ ಆಗಿಬಿಡುತ್ತೆ.
ಹಾಂ, ಓಕೆ sir. Okay sir, ಕಂಡೀಷನ್ ಅಂತೂ ಒಳ್ಳೆ ಇದೆ ಕಾ ಓ ಈ ಇಕೋದು.
ಖಂಡಿ ಹಾಂ.
ಎರಡು ಸಾವಿರದ ಇಪ್ಪತ್ತೆರಡನೇ ಮಾಡಲು.
ಹೌದು.
ಸರ್, ಎಷ್ಟನೇ ಓನರ್ ಗಾಡಿ sir?
Single owner sir.
Single owner. ನೀವೇ ಓನರಾ?
ಹೌದು, ನಮ್ಮ ಫ್ರೆಂಡ್ ಸರ್.
ಹಾಂ, ಅವ್ರದ್ದು ಆರ್ ಸಿ ಕಾರ್ಡಲ್ಲಿ ಅವ್ರ ಹೆಸರೇ ಇದೆಯಾ?
ಹೌದು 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 ಇದೆ.
ಆರ್ ಸಿ ಕಾರ್ಡಲ್ಲಿ ಟ್ರಾನ್ಸ್ಫರ್ ಹೇಗೆ ಮಾಡ್ತೀರಾ ಸರ್? ಅವರೇ ತಕೊ ಹೋಗಬೇಕಾ ಅಲ್ಲ ನೀವೇ ಮಾಡಿ ಕೊಡ್ತೀರಾ?
ಸಿ ಸಿ ಎತ್ತಿ ಕೊಡ್ತೀನಿ ಸರ್, ಅವ್ರು ಟ್ರಾನ್ಸ್ಫರ್ ಮಾಡಿಕೊಂಡ್ರೆ.
ಓಕೆ ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಿಗೆ.
ಹಾಂ ಸರ್, ಓಕೆ ಸರ್, ಆಯಿತು.
ಯಾರಾದ್ರು ಕರೆ ಮಾಡಿದ್ರೆ ಅಡ್ವಾನ್ಸಲ್ಲಿ ನಮ್ಮದು ನಮ್ಮ ಚಾನಲ್ ನೇಮ್ ಹೇಳಿದ್ರೆ ಡಿಸ್ಕೌಂಟ್ ಮಾಡಿ ಸರ್.
ಸರ್, ನಿಮ್ಮ ಅದೇ ನಿಮ್ಮ ಚಾನಲ್ ನೇಮು ನನಗೆ ಅದು ಹೆಸ್ರು ಮರ್ತ್ಬಿಟ್ಟಿದ್ದೀನಿ ಸರ್, ಇನ್ನೊಂದು ಸಲ ಹೇಳ್ತೀರಾ?
ವೆಹಿಕಲ್ ಡೀಲರ್ ಅಂತ ಸರ್.
ವೆಹಿಕಲ್ ಡೀಲರ್ ಅಂತನಾ?
ಹಾಂ, Okay okay sir.
ಹಾಂ, ಓಕೆ ಸರ್, ಆಯಿತು.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವಿಡಿಯೋ ಮತ್ತು ರೀಲ್ಸ್ ಥರ ವಿಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ ಆರ್ ಸಿ ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನೀ ನಿಮ್ಮ ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.